ಈಗ ನಾವು ಇವರ ಮನೆ ಹತ್ತಿರ ಒಂದು ನದಿ ಉಂಟಂತೆ, ಹಾಗೆ ನದಿಗೆ ಹೋಗಲಿಕ್ಕೆ ಹೊರಟಿದ್ದೇವೆ. ಇವರ ಮನೆಯ ಬ್ರೂನೋವನ್ನು ತಕೊಂಡು ನಾವು ಈಗ ನದಿ ಹತ್ತಿರ ಹೋಗ್ತಾ ಇದ್ದೇವೆ. ನೋಡುವ ಮುಂದೆ ಏನೆಲ್ಲ ಸಿಗ್ತದೆ ಅಂತೇಳಿ ದಾರಿಯಲ್ಲಿ.
ಯಾರು ನೀವು?
ಬ್ರೂನೋ ಪೋಳೆ ಪೂರ ಬ್ರೂನೋ ಅಪರೂಪ ಉಂಟದು ಪೂರ. ಸಕ್ಟನಿ ಬ್ರೂನೋ ಪೋಂಚೆ. ಇದು ಗದ್ದೆ. ಇದರಲ್ಲಿ ಎಂತ ಮಾಡ್ತಾರೆ ಗದ್ದೆಯಲ್ಲಿ? ಖಾಲಿ ಇರ್ತದ?
ಇಲ್ಲಿ ಅದು ಮನೆಗಳಲ್ಲಿ ಇದು ಬರ್ತದೆ.
ಹಾಂ.
ಒಲೆ ಬರ್ತದೆ ಅದಕ್ಕೆ.
ಅಷ್ಟೇ, ಭತ್ತ ಏನು ಮಾಡುದಿಲ್ವಾ?
ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲಿ.
ಇದು?
ಇದು ಕೆರೆ.
ಕೆರೆ, ಹಾಂ, ದೊಡ್ಡ ಕೆರೆ.
ಸೋಲಾರ್ ಮೋಟ್ರ್ ಸೆಟ್ ಅದು.
ಹಾಂ, ಅದು ಯಾಕೆ ಸೋಲಾರ್?
ಇದಕ್ಕೆ ಮೋಟ್ರಿಗೆ ಅದು.
ಇದೇ ನೀರು ಹೋಗ್ತದಾ? ಬಿಸಿಯಾಗಿ ಹೋಗ್ತದಾ?
ಇದು ಈ ನೀರು ಮೇಲೆ ಟಾಂಕಿಗೆ ಹೋಗಿ ಬೀಳ್ತದೆ ಇದು.
ಹೌದಾ? ಕ್ಲೀನ್ ಇರ್ತದೆ ಇದು ನೀರು?
ಎಲ್ಲ ನೀರು.
ಓ, ನೋಡಿ, ಸೋಲಾರ್ ಎಲ್ಲ ಹಾಕಿ ಇದಕ್ಕೆ ಇಂಥ ಒಳ್ಳೆ ಫೆಸಿಲಿಟಿ ಎಲ್ಲ ಮಾಡಿಟ್ಟಿದ್ದಾರೆ. ದನಗಳು ನಮ್ಮ ನೋಡ್ತಾ ಇದೆ. ಇಲ್ಲೆಂತ ಒಳ್ಳೆ ಮದ್ದಿನ ಗಿಡ ಎಲ್ಲ ಸಿಗ್ತದ? ನಾಚಿಕೆ ಮುಳ್ಳು ಎಷ್ಟು ಸಹ ಉಂಟು ಇಲ್ಲಿ. ಹಾಂ. ನಾಚಿಕೆ ಮುಳ್ಳು ಎಷ್ಟು ಸಹ ಉಂಟು.
ಇಷ್ಟೇನೆ.
ಕಾಟ ಕಾಟ ಕಬ್ಬು.
ಕಬ್ಬು.
ತಿನ್ಲಿಕ್ಕೆ ಆಗುದಿಲ್ಲ ಇದು ಕಬ್ಬು.
ತಿನ್ಲಿಕ್ಕೆ ಆಗುದು, ಇದು ಮದ್ದಿಗೆ ಆಗ್ತದೆ.
ಹಾಂ, ಮದ್ದಿಗೆ ಆಗ್ತದಾ?
ನಾಯಿ ಕಡಿದರೆ ಇದು ಈ ಮದ್ದು ಕೊಡ್ತಾರೆ ಇದಕ್ಕೆ.
ಇದ್ರದ್ದು ರಸ ತೆಗ್ದ?
ರಸ ಅಲ್ಲ, ಇದು ಮಿಕ್ಸ್ ಮಾಡಲಿಕ್ಕೆ ಉಂಟು ಅದಕ್ಕೆ. ಮೂರು ಬಾಕಿ ಮಿಕ್ಸ್ ಮಾಡಲಿಕ್ಕೆ ಉಂಟು. ಇದರ ಗೆಡ್ಡೆ. ಇದರ ಗೆಡ್ಡೆಯನ್ನು ಅದು ಎಂತ ಮಾಡುದು, ಗಂಜಿ ಗಂಜಿ ಮಾಡುದು.
ಹಾಂ ಹಾಂ ಹುಚ್ಚು ನಾಯಿ ಕಡ್ದಕ್ಕೆ ಆಗ್ತದಲ್ಲ?
ಗಂಜಿ ಮಾಡಿ ಹೌದು ಹೌದು.
ನೋಡಿ.
ಇದರ ಗೆಡ್ಡೆ.
ಹಾಂ ಹಾಂ ಇದು ಕಾಟು ಕೊಬ್ಬಿನ ಇದು ಗಿಡ. ಹುಚ್ಚು ನಾಯಿಗೆ ಕಡಿದ್ರೆ, ಕಚ್ಚಿದ್ರೆ ಅದಕ್ಕೆ ಆ ಮದ್ದು ಆಗ್ತದಂತೆ.
ಪೀಲಿ ಪೀಲಿ ಅಂತ. ಪೀಲಿ ಅಂತ ಹೇಳುದು.
ಸುಳಿಗೆ ಸುಳಿನಲ್ಲಿ.
ನದಿ ಹತ್ರ ಬಂದು ಮುಟ್ಟಿದೆವು. ಹಾಂ, ಆಳ ಇಲ್ವಾ ಅಂತ ಇದು ಹೋಗ್ಬೋದಲ್ಲ?
ನೀರು ಸ್ವಲ್ಪ ಜನವರಿಯವರೆಗೆ ನೀರು ಬರ್ತದೆ ಅಲ್ಲಿ.
ಎಳೀತದೆ.
ಹಾಂ, ಈಗ ಅಂದರೆ ಮಳೆ ಕಡಿಮೆ ಆಯಿತು. ಅದಕ್ಕೆ ಮಳೆ ಇದ್ದರೆ ಫುಲ್ ಇರ್ತದಲ್ಲ ನೋಡಿ. ನಾಯಿಗೆ ತುಂಬ, ಬ್ರೂಣೋಗೆ ತುಂಬ ಖುಷಿ ನೀರು ಹತ್ತಿರ ಬರುವುದಂದರೆ.
ते तिशी नसत हा तू घुसत.
ತೂಗು ಸತಿ ತಿ
नाही, तेही बरें आसा.
ते
ते आतां हे आसा, सुकणीं आसतात.
ಹೇಗೆ ಇರಲಿ ನೀರು ಹಾಗೆ.
बरोबर.
ಆಯ್ತಾ?
ಇದು ಗುಂಡಿಯಲ್ಲಿರುವುದು ಆಳ.
ಗುಂಡಿ ಆಚೆ ಸ್ವಲ್ಪ ಗುಂಡಿ ಉಂಟು.
ಇಲ್ಲಿ ಹೋಗ್ಬೋದಲ್ಲ?
ಮುಂದೆ ಹೋಗ್ತೇನೆ ಇಲ್ಲಿ.
ಕಿರಣ್ ಎಂತದ ಅದ ಕಿರಣ್? ಅವ ನೀರು ತುಂಬ ಉಂಟು, ಮೊಣಕಾಲ್ವರೆಗೆ ಬರ್ತದೆ ನೀರು, ಮೊಣಕಾಲಿಗಿಂತ ಮೇಲೆ ಬರ್ತದೆ.
ಬ್ರೂನೋ, ಬ್ರೂನೋ.
वाद गेल्या जायना मुखार मागीर क्लीन आसा.
ब्रुनो पळयतना येता फाटीं सरता. आनी आज तो गेलो, वयर गेलो. येत येत. ಪರ್ಸ್ ಪರ್ಸ್ ಸಿಕ್ಕಿತ್ತು ನಮಗೊಂದು.
ಮತ್ತೊಂದು ಜ್ಯೂಸ್ ಉಂಟು.
ಇದರಲ್ಲಿ ತುಂಬ ಹಣ ಉಂಟು ಎಲ್ಲ.
ಫುಲ್ಲಾಗಿ.
ಬಾತಿದೆ ಹಣ ಫುಲ್ಲಾಗಿ.
ಬಾತಿದೆ.
ಮತ್ತೆ
ಎಂಥದ್ದು ಬಾತುದು ಇಲ್ಲ ಅಂತ ಇಲ್ಲ.
ताका थंड थंड जालें आसता.
ಯಾಕೆ ಬರೀ ಆತ ಇತ್ತು.
ताका ಗೊತ್ತ तुका ಗೊತ್ತು ನಾವು ಆಟ ಸುದ್ದಿ ಒಳ್ಳೆ तो एक ರೌಂಡ್ ಸಣ್ಣ ಇದು.
ತೂಗು ಸೇರಿದ ಕೊಂಡು ಹೊಸನಂತಿಗೆ ನೀ.
ತೂಗು ಸೇತುವೆ. ನಡೆದುಕೊಂಡು ಹೋಗ್ಬೋದು ಅದರ ಮೇಲೆ.
ಹಾಂ.
ಹೋಗ್ಲಿಕ್ಕೆ.
आमचे शिरसी व्हडान ती तितलें उदक आसतलें थंय ते फातर आसतात.
ಹಾಂ, ಉಸ್ತು ರಂಗತ್ತು ಕಣ್ಕೊಂಡು येतेನೆ ಉಂಟು. ನಮ್ಮ ತೂಗು ಸೇತುವೆ ನ ಇನ್ನು ಅಂಚಿ ತುಂಬ. ಹುಣಸೆ ಮರ, ಹುಣಸೆ ಹಣ್ಣಿದೆ.
ಈಗ ಹಣ್ಣಾಗಿ ಬರ್ತದೆ.
ಬಿದ್ದಿದೆಯಾ? ಬಿದ್ದರೆ
ಈಗ ಕಾಯಿ.
ಹುಣಸೆ ಆಗ್ಲಿಕ್ಕಿಲ್ಲ.
ಮತ್ತೆ ಅದು ಹಾಳಾಗಿದೆ ಉಂಟು ಹಣ್ಣು ಈಗಳ.
ಇಷ್ಟು ಬೇಗ ಹಣ್ಣಾಗುವುದು.
ಏ, ಹಣ್ಣಾಗಿದೆ. ಹಾ, ಬಾ. There. ಇವನೊಬ್ಬ.
ಇಲ್ಲಿ ಉಂಟು ಇದು ನೋಡಿ.
ಓ, ಹಣ್ಣಾದದ್ದು ಉಂಟು, ಹಣ್ಣಾದದ್ದು ಮಾತ್ರ ಇತ್ತು.
ಒಳ್ಳೇದು ಮಾತ್ರ ಹೆಕ್ಕು, ತಿನ್ನುವ.
ಒಳ್ಳೆದು.
ತಿನ್ನುವ.
ಒಳ್ಳೆದು.
ನಿನ್ನ ಹಾಗೆ ಉಂಟು.
ಯಾರ್ದು ಮರ ಇದು?
ಮರ ಗೊತ್ತಿಲ್ಲ.
ಬೇರೆ ಯಾವ್ದು?
ನಮ್ದಲ್ಲ. ಇಲ್ಲಿ ಉಂಟು, ಇಲ್ಲಿ ಉಂಟು.
ಕವಿ.
ಹ್ಞೂ, ಆ ತಿನ್ಬಾರ್ದು.
ಜಾಸ್ತಿ ತಿನ್ಬಾರ್ದು.
ಈಗ ನಾವು ತೂಗು ಸೇತುವೆಗೆ ಹೋಗ್ತಾ ಇದ್ದೇವೆ. ಇದು ಮತ್ತೆ ಹಳೆಯ ಸೇತುವೆ. ಹಳೆ ಅಂದರೆ ತುಂಬ ಹಳೆ ಅಲ್ಲ, ಸ್ವಲ್ಪ ಹೋಗಿದೆ. ಇದು ಒಳ್ಳೆದಿತ್ತು, ಈಗ ಯಾರು ಅಷ್ಟೊಂದು ಯೂಸ್ ಮಾಡೋದಿಲ್ಲ ಅಂತ. ಬಾ. ಹಾಂ.
ಇಲ್ಲಿ ಬರ್ದಿದೆ.
ಹಾಂ, ಟೋಬಿಯತ್ತ ಅವ್ಗಲಕ್. ಹಾಂ, ಮೀನುಂಟಂತೆ. ಅವನಿಗೆ ಮಾತ್ರ ಕಂಡಿತ್ತು. ಕೈಯ ಬೆಟ್ಟು. <laughs> ಹಾಂ, ಬಂದ್ಲ ಹಿಂಗೆ.
ನೋಡಿ, ಈ ತೆಂಗಿನ ಮರದಿಂದ ಬಿದ್ದ ತೆಂಗಿನಕಾಯಿಯನ್ನೆಲ್ಲ ನೋಡಿ, ಇದಕ್ಕೆಲ್ಲ ಬಲೆ ಮಾಡಿ ಇಟ್ಟಿದ್ದಾರೆ. ಯಾರ್ಯಾರು ಬಂದೆಲ್ಲ ಬಲೆ ಹಾಕಿ ಕೊಂಡು ಮೀನು ಹಿಡಿದಾಗೆ
ತೆಗಿಲಿಕ್ಕೆ. <laughs> ತೆಗಿಲಿಕ್ಕೆ. ಮೀನು ಹಿಡಿದಾಗೆ.
ಹೊಳೆಯಲ್ಲಿ ಮಳೆಗಾಲದಲ್ಲಿ ತೆಂಗಿನಕಾಯಿ ಬರ್ತದೆ, ಅದನ್ನು ಹಿಡಿಯುವುದು.
ಹಾ ಹಾ ಹೊಳೆಯಿಂದ, ಹೊಳೆಯಲ್ಲಿ ಎಲ್ಲೆಲ್ಲಿಂದೆಲ್ಲ ಬರ್ತದಲ್ಲ.
ಇದರಲ್ಲಿ.
ಹೌದು.
ಐಡಿಯಾ ಒಳ್ಳೇದು.
ಅದು ಈ ತೂಗು ಸೇತುವೆಯಲ್ಲಿ ಕುಳಿತುಕೊಂಡು ಹಿಡಿಯುವುದು.
ಇದು ನೀರು ಮೇಲೆ ಬರ್ತದೆ, ಇಷ್ಟಲ್ಲ, ಮಳೆಗಾಲದಲ್ಲಿ ಮೇಲೆ ಬರ್ತದೆ.
ಮೇಲೆವರೆಗೆ ಬರ್ತದಲ್ಲ.
ಹೇಗೆ ಕಾಣ್ತಾ ಉಂಟು ನೋಡಿ, ಹಸಿರು ಹಸಿರು.
ಎಲ್ಲ ತೋಟ, ಆಚೆ ಈಚೆ ತೋಟ, ಮಧ್ಯದಲ್ಲಿ ಹೊಳೆ.
ಆಡುದಂತ ಕಂಡಿದ್ದೆ.
ಹಾಂ ಹಾಂ ಹಾಂ.
ಬ್ರೂನೊ ಬರಲಿಕ್ಕೆ ಕೇಳುದಿಲ್ಲ ಅಲ್ಲ ಈ ತೂಗು ಸೇತುವೆ ಮೇಲೆ?
ಅವನೇ ತರ್ತಾನೆ.
ಬಂದರೆ ಕೂಡ ಆಚೆ ಈಚೆ ಎಲ್ಲ ತಲೆ ಹಾಕಿದ್ರೆ ಆ ರೀತಿ ತೊಂದರೆ ಆಗ್ತದೆ.
ಬಾ, ಅಲ್ಲೂ ಕಾಡುವ.
ಹೇಗೆ ಕಾಣ್ತದೆ? ತುಂಬ ಉಂಟು ಹುಣಸೆ. ತೆಗೀದಿಲ್ವಾ?
ಗೊತ್ತಿಲ್ಲ. ಇದೊಂದು ಹೂ ನೋಡಿ, ಚಂದ ಉಂಟಲ್ಲ?
ಹ್ಞೂ, ಕಾಟು.
ಚಂದ ಉಂಟು.
ಸರಿ, ಪೈಸಾ ಸಸ್ತನೆ.
ತೋಟ ಅಂತ.
खंयच्यान गेली रिवणानी?
ಗೊತ್ತು ಕೈ.
ಈರೋಳು ಈರೋಳು.
आसा ಇರೋಳು.
काडूंक जायना, कोट्टी पावना.
ಈರೋಳು दाखयता.
ಯಾ, ಇರುವಳು ಪುಳಂಕು.
पडना, ಕೊಟ್ಟು ಗಟ್ಟಿ ಕೊಟ್ಟೆ ಕೊಟ್ಟ ಕೊಯ್ತೆಟ್ಲೆ ಕಟ್ಟಿ ಆಯ್ತು.
ताका सांगता ಇರುವಳು.
ಈರೋಳು.
ಇರುವಳು ನೇನಿ ಇರುವಳು.
ಈರೋಳು ತಂಜ.
ತಾಳೆ, ತಾಳೆ ಮರ.
ತಾಳೆ ಮರ ಏನಿ, ತಾಳೆ ಮರ ಅನೇಕ.
वय नातलाचे पळय पोरां माडालोचे म्हळ्यार.
ಏ, ಅದು ಫ್ಯಾಷನ್ ಫ್ರೂಟಾ? ಅಲ್ಲಿ ಫ್ಯಾಷನ್ ಫ್ರೂಟಾ?
ಎಲ್ಲಿ?
ನಂಗೆ ಫ್ರೆಶ್ ಅದು ಹೂವು.
ಅದು
ಫ್ಯಾಷನ್ ಫ್ರೂಟಿನಾಗೆ ಕಾಣ್.
ಮಾವಿನ ಮರಕ್ಕೆ ಹೋಗಿದೆ.
ಇಂಥದ್ದು ಬಳ್ಳಿ ಹೋಗಿದೆ.
ಹಾಂ.
ಓ, ಇರೋಳು.
ಉಂಟು.
ಕಾಯಿಯ ದೊಡ್ಡದಾಗಿದೆ.
ಹೌದು, ಯಾರೋ ಇದು ಬಿದ್ದದ್ದು, ಅದು ಆಗ್ಲಿಕ್ಕಿಲ್ಲ. ಇರುವಳು, ಇರುವಳು ಉಂಟು ಅದ್ರಲ್ಲಿ.
ಏ, ಉಂಟದ್ರಲ್ಲಿ ಇದು.
ಉಂಟು, ತೆಗಿಲಿಕ್ಕೆ ಕಷ್ಟ ಆಗ್ತದೆ ಅಂತ.
ಇದು ಹುಡುಗ ಮರವ?
ಇದು ಮೇಲೆ.
ಅದರಲ್ಲಿ ಎಂತ ಆಗ್ತದೆ?
ಇದು ಮೇಲೆ.
ಅದರಲ್ಲಿ ಇದು ಮಾತ್ರ ಆಗುದು, ಇದು ಆಗುದಿಲ್ಲ. ಹೂ ಬರುತ್ತದೆ.
ಅದು ಕಾಯಿ.
ಕಾಯಿ ಆಗುದಿಲ್ಲ, ಇದರಲ್ಲಿ ಕಾಯಿ ಆಗ್ತದೆ.
ಮತ್ತೆ ಸೇಂದಿ ತೆಗಿಲಿಕ್ಕೆ ಆಗ್ತದೆ ಇದರಲ್ಲಿ?
ಹ್ಞೂ, ಸೇಂದಿ ಎರಡು ಇದರಲ್ಲಿ ಆಗ್ತದೆ, ಅದರಲ್ಲಿ ಆಗ್ತದೆ.
ಅವಸ್ಥೆ.
ಈಗ ವಾಪಸ್ ಮನೆಗೆ ಹೋಗ್ಲಿಕ್ಕೆ ಹೊರಟು.
ಮುಳುಗಿದ್ದಾನೆ.
स्विमिंग पूल. ले दर दर तक बात कर.
ಹಾಂ.
ಪಚ್ಚ ಪಚ್ಚ ಗುರ್ನೆತ್ತಣ್ಣ.
ಮೊಸಳೆ ಅಸ್ತಾಗಿ. येता पळय.
एखादं पेन्निंग पण हाडलें तर येतो की येवो ताका उदक सांगल्यार एलर्जी, ताणें दवली कोण रावची. या आमी मुखार मुखार या. ह्या सायड वय सुकणी बरं आसता ते सांगते.
हळेडी एक सुकणें मेळ्ळें ताका.
तो पाच्या पाच्या.
हां, ते हो, तोय उडोवंक पळयता. ಅಲ್ಲಿ ಒಂದು ಹಕ್ಕಿ ಇತ್ತು. ಹಕ್ಕಿಯನ್ನು ನೋಡಿ ಬ್ರೂನು ಕೂಡ, ನಮ್ಮ ನಾಯಿ ಕೂಡ ಹಾರ್ಲಿಕ್ಕೆ ನೋಡ್ತದೆ.
आमी येनेंत मुखार मुखार या.
ಈಗ ವಾಪಸ್ ಮನೆ ಹತ್ರ ಹೋಗ್ತಾ ಇದ್ದೇವೆ. ಮೊಣಕಾಲುವರೆಗೆ ನೀರುಂಟು. ಇಲ್ಲಿ ಒಂದು ಮರದಲ್ಲಿ ತುಂಬ ಬಾವಲಿ ಕೂತ್ಕೊಂಡಿದೆ ನೋಡಿ. ಇಲ್ಲಿ ಇರುವುದು ಅದು ಮರದಲ್ಲಿ. ನೀರಲ್ಲಿ ನೀರಲ್ಲೆಲ್ಲ ತಿನ್ನಲಿಕ್ಕೆ ಸಿಗ್ತದ ಅಂತ ಮೀನು ಎಲ್ಲ ತೋಟದಲ್ಲಿ.
ಅಲ್ಲಿ ಕುಳಿತು. ತೋಟದ ಬದಿಯಲ್ಲ ಅದು.
ಎಷ್ಟು ಉಂಟು. ಹಗಲಿನ ಹೊತ್ತು ಇಲ್ಲೇ ಕೂತ್ಕೊಳ್ಳುದಾ ಅಂತ ಮರದಲ್ಲಿ.
ರಾತ್ರಿ ಹಗಲು ಇರ್ತದೆ.
ಒಂದೇ ಮರದಲ್ಲಿ ಎಷ್ಟು ಚಂದ ಕಾಣ್ತದೆ.
ತೋಟ ಮುಂಚೆನೆ.
ಮುಂಚೆ.
ಮುಂಚೆ ತೋಟ ಚೆಡುತ್ತಾನೆ.
ಮುಂಚೆ.
तर तुमची पोपळां पुरा पाके व्हरतात.
नाही नाही, दुसऱ्यांची.
ಗುಂಡಿ ಇಟ್ಟಿದ್ದಾರೆ ಅವಳಿಗೆ.
दुसऱ्यांचे पोपळां हाडून आमच्या तोटा घालतात.
ಹಾಂ.
ರಿಂಗು ರಿಂಗೆ. ತೋಲೆಗೆ ಪೋಳು. ಈಂದ್ ಮುಂಚಾಕತ್ತನೆ ಈಂದ್ ಮರ. ಈಂದ್ ಮರ ಇದು. ಬ್ರೂನೋ ನೆಟ್ಟು ಎಲ್ಲಿ ಬಿಟ್ಟು ಬಂದರು? ಓ. थंय उदक ना न्ही आतां गुड्यांतले वयर सोडून ह्या कुशी तावन येता गे म्हूण. ब्रुनो पाटी गेलो गी. ब्रुनो घेवंक मोडना. ब्रुनो सांगता रावन डान्स कर.
आमचे ब्लॉगर. बोट मम्मी नुस्त्याक हे करू ना गो आता काठी भांडी नमदो.
ताचेंत बेल्ट गी कट केलें गी. आं, ताणें चिंतला ती बोडी म्हणून. ಕಿರಣ್, ಒಂದು ಡ್ಯಾನ್ಸ್ ಮಾಡ. ಕಿರಣ್, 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 ಒಂದು ಯಾವುದು ಡ್ಯಾನ್ಸ್ ಬರ್ತದೆ? ಎಲ್ಲ ಓಡಿಸಿದ್ರು, ಎಲ್ಲ ಎದ್ದು ಹೋಯಿತು ನೋಡಿ, ಅರ್ಥ ಉಂಟು.
ಎಷ್ಟು ಇತ್ತು. ಈಗ ಪುನಃ ಬಂದು ಅದೇ ಮರದಲ್ಲಿ ಒಂದು ಕೂತ್ಕೊಳ್ತದೆ. ಹಾಗೆ ಬಂದು ಕೂತ್ಕೊಂಡಿತ್ತು ಅದರಲ್ಲಿ. ಈಗ ವಾಪಸ್ ಮನೆಗೆ ಹೋಗುದು. ತಿರುಗಿ ಆಯಿತು ಇಷ್ಟೊತ್ತು. ಸಗ್ಗ ಇದು ತುಂಬ ಗುಂಡಿದೆ. ಅದನ್ನೀಗ ಕಿರಣ್ಣ ಕುತ್ತಿಗೆಗೆ ಹಾಕಬೇಕು. ಆಯಿತು, ಈಗ ಮನೆಗೆ ಹೋಗುದು. ದಾರಿ ತಪ್ಪಿತ ಬ್ರೂಣೋಗೆ? ಬ್ರೂನೋ, ಬ್ರೂನೋ ಅಲ್ಲಿ ಉಂಟು. ಬ್ರೂನೋ, ಬಾ ಇಲ್ಲಿ ಬಾ. ಆಗ ಬಂದ ದಾರಿ ಬೇರೆಯಾ? ಹ್ಞೂ. ಈಗ ತೋಟದಿಂದ ಹೋಗೋದು. ಇದು ತೋಟ ಇವರದ್ದೇ ಉಂಟು.
ಬಾವಿಯಲ್ಲಿ ನೀರುಂಟಾ? ತುಂಬ ಇತ್ತಾ?
ಇದು ಯೂಸ್ ಮಾಡುದಿಲ್ಲ ಕೆಲವರು ನೀರನ್ನು.
ಈಗ ಸ್ವಲ್ಪ ಉಂಟು ಕಾಣ್ತದೆ, ಮುಕ್ಕಾಲುಂಟು. ಓ, ಕರಿಬೇವಿನ ಗಿಡ.
ಒಳ್ಳೆ ಉಂಟು.
ಒಳ್ಳೆ ಕೂಡ ಒಳ್ಳೆದುಂಟು ನೋಡಿ.
ಹುಳ ಏನಿಲ್ಲ, ಕ್ಲೀನ್ ಉಂಟಲ್ಲ.
ನಮ್ಮ ಮನೆಯಲ್ಲಿದ್ದದ್ದು ಒಳ್ಳೆದಿಲ್ಲ.
ಹುಳ ಆಗಿದೆ. ಮನೆ ಹತ್ರ ಬಂದು ಮುಟ್ಟಿದೆ.
ಈ ವ್ಲಾಗನ್ನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ಈ.